ನಮಸ್ತೆ, ನಾನಿವತ್ತೊಂದು ಹೊಸ ರೀತಿಯ ಅಡಿಕೆ ಸುಲಿಯುವ ಸಾಧನದ ಪರಿಚಯ ಮಾಡಲಿಕ್ಕೆ ಬಂದದ್ದು. ಭಾಸ್ಕರ್ ಅಂತ ಹೇಳಿ ಇವರ ಹೆಸರು. ನಿಮ್ಗೆ ಈಗಾಗಲೇ ಪರಿಚಯ ಇರ್ಬೋದು. ನಾನು ತುಂಬಾ ಇವರ ವಿಡಿಯೋವನ್ನು ಮಾಡಿದ್ದೇನೆ, ಬೇರೆ ಬೇರೆ ರೀತಿಯ ಬೇರೆ ಬೇರೆ ಕೃಷಿ ಯಂತ್ರೋಪಕರಣದ ಪರಿಚಯ ಮಾಡಿಕೊಂಡು, ಮರಕ್ಕೆ ಹತ್ತು, ಟ್ರೀ ಸೈಕಲ್, ಹಾಗೆ ಬೇರೆ ಬೇರೆ ರೀತಿಯ ಸಾಧನ ಇದರ ಮೊದಲು ವಿಡಿಯೋ ಮಾಡಿದ್ದೇನೆ ಇವರಲ್ಲಿ. ಇವರು ಸಾಧಾರಣ 1.5 ವರ್ಷದಿಂದ ಪ್ರಯತ್ನ ಪಟ್ಟು ಟ್ರಯಲ್ ಅಂಡ್ ಎರರ್ ಮಾಡಿ ಈ ರೀತಿಯ ಸಾಧನವನ್ನು ಕಂಡುಹಿಡಿದಿದ್ದಾರೆ. ಈ ಅಡಿಕೆ ಸುಲಿಯುವ ಸಾಧನ ಸಣ್ಣ ಕೃಷಿಕರಿಗೆ ಹೇಳಿ ಮಾಡಿಸಿದಂತದ್ದು. ತುಂಬಾ ಕಷ್ಟ ಏನಿಲ್ಲ, ಮೇಂಟೈನ್ ಮಾಡ್ಲಿಕ್ಕೂ ಸುಲಭ. ಮೇಂಟೈನ್ ಮಾಡ್ಲಿಕ್ಕೆ ಎಂತ ಇಲ್ಲ ಇದರಲ್ಲಿ, ದೊಡ್ಡ ಆಗ್ಲಿಕ್ಕೆ ಹೋಗ್ಲಿಕ್ಕೆ ಎಂತ ಇಲ್ಲ, ಸಿಂಪಲ್ ಆಗಿದೆ. ಸಾಧಾರಣ 3 kg weight ಬರ್ಬೋದಲ್ಲ ಸರ್?
ಹೌದು.
ನೀವು ಇದರಲ್ಲಿ ಅಭ್ಯಾಸ ಆದ್ರೆ ಮತ್ತೆ ಎಂತ ಕಷ್ಟ ಇಲ್ಲ. ಅಭ್ಯಾಸ ನಾನೇ ತೋರಿಸ್ತೇನೆ ನೋಡಿ. ಈ ರೀತಿ ಮಾಡಿ ಇಷ್ಟೇ ಅಡಿಕೆ ಬಂದಾಯಿತು. ನಂಗೆ ನಾನು ಬಂದ ಕೂಡಲೇ ಇದನ್ನು ಫಸ್ಟ್ ಟ್ರಯಲ್ ನೋಡಿದ್ದು, ಆರಂಭದಲ್ಲಿ ಸುಲಿಲಿಕ್ಕೆ ಆಗ್ತದೆ ನೋಡಿ.
ಹೌದು ಹೌದು ಹೌದು.
ಒಂದೇ ಏಟಿಗೆ ಅಡಿಕೆ ಹೊರಗೆ ಬರ್ತದೆ, ಏನು ತೊಂದರೆ ಆಗುದಿಲ್ಲ.
ಮತ್ತೆ ಏನಂದ್ರೆ ನಿಮ್ದು ಕೈಗೆ ಏನು ಟಚ್ ಆಗ್ತದೆ ಅಂತ ಏನು ಇದು ಮಾಡ್ಬೇಕಂತಿಲ್ಲ, ಡೈರೆಕ್ಟ್ ಆಗಿ ನೋಡಿ ಏನಾಗುದಿಲ್ಲ.
ಹೌದು, ನಾವು ಅಡಿಕೆ ಹಿಡ್ದಿರುವ ಕಾರಣ ಅದು ತಾಗ್ಲಿಕ್ಕೆ ಎಂತ ಇಲ್ಲ.
ಇದು ಇಲ್ಲಿಗೆ ಲಾಕ್ ಆಗಿ ಇರ್ತದೆ. ಮತ್ತೆ ಈಗ ಪ್ರೆಸ್ ಮಾಡಿದ್ರು ಕೂಡ ಇಲ್ಲಿಗೆ ಲಾಕ್ ಆಗ್ತದೆ ನೋಡಿ, ಈಗ ಲಾಕ್ ಆಗ್ತದೆ, ಕೈಗೆ ಏನು ಟಚ್ ಆಗುದಿಲ್ಲ, ಕೈಗೆ ತಾಗುದಿಲ್ಲ ಇದು.
ಹೌದು ಹೌದು, ಆ ಎರಡು ಸೈಡ್ ಕೂಡ ನಮ್ಗೆ ಕೈಗೆ ತಾಗುದಿಲ್ಲ, ಎರಡು ಸೈಡ್ ತಾಗುದಿಲ್ಲ.
ಹೌದು, ಹೇಗೆ ಇಟ್ಕೊಂಡ್ರು ಕೂಡ
ನಾವು ಹೀಗೆ ಇಡುವಾಗ ಹೇಗಿದ್ರು ಅಡಿಕೆಯನ್ನು ಹಿಡ್ದೇ ಸುಲಿಯುವುದು.
ಹೀಗೆ ನೋಡಿ, ಇಷ್ಟೇ.
ಹೌದು ಹೌದು
ಹಾಗೆ ಫಸ್ಟಿಗೆ ಪ್ರಿಂಟಿಗೆ ಅಡಿಕೆ ಈ ಭಾಗಕ್ಕೆ ಈ ತರ ಇದು ಮಾಡಿದ್ರೆ ಆಯ್ತು, ಪ್ರೆಸ್ ಮಾಡಿದ್ರೆ ಆಯ್ತು.
ಹೌದು, ಮೂತಿಗೆ.
ನೋಡಿ ಈಗ ಬರ್ತದೆ.
ಇದೆಲ್ಲವೂ ಯಾವ ಮೆಟೀರಿಯಲ್ ಇಂದ ಮಾಡಿದ್ದು ಸರ್?
ಇದು GA material ಮಾಡಿದ್ದು, ಇದು ಸ್ಟೀಲ್ ಮೆಟೀರಿಯಲ್ ಮಾಡಿದ್ದು. ಇದು ಏನು ಇದು ಆಗುದಿಲ್ಲ, ಸವಿಯುದಿಲ್ಲ.
ಸ್ಟೇನ್ಲೆಸ್ ಸ್ಟೀಲ್ ಇದೆ ಇದು.
ಸ್ಟೇನ್ಲೆಸ್ ಸ್ಟೀಲ್ ಅಲ್ಲಿ ಎಷ್ಟು ತುಂಬಾ ವರ್ಷ ಬಾಳಿಕೆ ಬರ್ತದೆ. ವರ್ಕ್ ಮಾಡಿದಾಗಲೇ ಇದು ಶಾರ್ಪ್ ಜಾಸ್ತಿ ಆಗ್ತದೆ.
ಹೌದು, ನಮ್ಗೆ ಅಪಾಯ ಏನಾದ್ರೂ ಇದೆಯಾ?
ಹಾಗೆ
ಕೈಗೆ ತಾಗುವ ಅಪಾಯ ಏನಾದ್ರೂ ಇದೆಯಾ?
ಇಲ್ಲ, ಇದು ನಾವೀಗ ಈ ತರ ಸುಲಿಯುವಾಗ ಎಲ್ಲಿ ಕೈಗೆ ಟಚ್ ಆಗುದಿಲ್ಲ ನೋಡಿ, ಈ ತರ ಬಂದು ಹೀಗೆ ಲಾಕ್ ಆಗ್ತದೆ ಇದು ನೋಡಿ, ಹೀಗೆ ಲಾಕ್ ಆಗ್ತದೆ ನೋಡಿ.
ಹೌದು, ನಾವು ಅಡಿಕೆ ಹಿಡ್ದಿರ್ತೇವೆ.
ಹೀಗೆ ನೀವು ಎಷ್ಟು ಸ್ಪೀಡ್ ಕೆಲಸ ಮಾಡ್ತೀರಿ ಅಷ್ಟು ಇದಾಗ್ತದೆ, ನೀವು ಸ್ಲೋ ಮಾಡಿದಷ್ಟು ಸ್ಲೋ ಆಗ್ತದೆ ನೋಡಿ.
ಹೌದು
ಹೀಗೆ ಮಾಡಿದ್ರೆ ಆಯ್ತು ನೋಡಿ, ಈಗ ಹೊರಗಡೆ ಬರ್ತದೆ.
ಹೌದು, ಇಲ್ಲ, ಒಳ್ಳೆ ಅಡಿಕೆ ಎಲ್ಲ ಒಂದು ಸಲಕ್ಕೆ ಹೊರಗೆ ಬಂದಾಗಿರ್ತದೆ.
ಒಂದೇ ಸಲಕ್ಕೆ ಬರ್ತದೆ ನೋಡಿ, ಬಂದಾಯ್ತು ನೋಡಿ.
ಅದರಲ್ಲಿ ಚೆಪ್ಪುಗೋಟು ಮತ್ತೆ ಪಟೋರ ಆ ರೀತಿಯದಕ್ಕೆ ಎರಡು ಸಲ ಬೇಕಾಗುವುದು.
ಚೆಪ್ಪುಗೋಟೆ ಎಲ್ಲ ಇದ್ರೆ ನೋಡಿ, ಚೆಪ್ಪುಗೋಟೆ ಇದ್ರೆ ಈಗ ಹೊಡಿಬೇಕು ನೋಡಿ, ಈಗ ಹೊಡಿದ್ರೆ ಉಲ್ಟೆ ಪ್ರತಿ ಅಡಿಕೆಯಲ್ಲಿ ಬರೋದು ಈಗ ಎದುರುಗಡೆ ಇದು ಹಸಿಯಾಗಿರುತ್ತೆ, ಚೆಪ್ಪುಗೋಟೆ ಅಂತ ಹೇಳ್ತಾರಲ್ಲ, ಅದರ ಎದುರುಗಡೆ ಹಸಿಯಾಗಿರುತ್ತೆ, ಬ್ಯಾಕ್ ಸೈಡ್ ಅಲ್ಲಿ ಎಲ್ಲ ಬಿಟ್ಟಿರುತ್ತೆ.
ಉಲ್ಟ ಹೊಡೆದ್ರೆ ಆಯ್ತು. ಸರಿ,
ಈ ಬ್ಯಾಕ್ ಸೈಡ್ಗೆ ಈಗ ಹೊಡೆದಾಗ ಎಲ್ಲ ಓಪನ್ ಆಗುತ್ತೆ.
ಹೌದು, ಸರಿ
ನಿಮಗೆ ಸ್ವಲ್ಪ ಸ್ಲೋ ಆಗ್ಬೋದು, ಸ್ವಲ್ಪ ಸ್ಲೋ ಆದ್ರೂ ನಿಮಗೆ ಚೆಪ್ಪುಗೋಟು ಅಂತದ್ದು ಸಿಗುವುದಿಲ್ಲ. ಚೆಪ್ಪುಗೋಟು ಪಾಠ ಎಲ್ಲ ಕ್ಲಿಯರ್ ಆಗಿ ಬರ್ತದೆ ಇದರಲ್ಲಿ.
ಸರಿ. ಇದು ನಾವೇ ಕೃಷಿಕರು ಅವರ ಫ್ರೀ ಟೈಮ್ ಅಲ್ಲಿ ಸುಲಿಲಿಕ್ಕೆ ತುಂಬಾ ಸುಲಭವಾದ ಸಾಧನ.
ಹೌದು,
ಹೇಳಿದ್ರೆ ನಮ್ಮ ಕೆಲಸದವರು ಇದರಲ್ಲಿ ಸುಲಿಬಹುದು ಅಂತ ಹೇಳಿಕ್ಕೆ ಬರುದಿಲ್ಲ. ಆದ್ರೂ ಇದರಲ್ಲಿ ಒಮ್ಮೆ ಅಭ್ಯಾಸ ಆದ್ರೆ ತುಂಬಾ ಸ್ಪೀಡ್ ಆಗಿ ಸುಲಿಬಹುದು.
ಬರೋದು.
ಈಗ ನಂಗೆ ಅಂತ ಅಭ್ಯಾಸ ಇಲ್ಲ, ನಾನು ಒಂದೇ ಸಲಕ್ಕೆ ಸುಲಿತಾ ಇದ್ದೇನೆ ನೋಡಿ.
ಹೌದು,
ಇದೀಗ ಬಂದಿರುವಂತದ್ದು ಪಟೋರ.
ತುಂಬಾ ಸುಲಭದಲ್ಲಿ ಸುಲಿಬಹುದು. ಇದರಲ್ಲಿ ತುಂಬಾ ಕಲ್ತುಕೊಂಡು ಕೆಲಸ ಮಾಡ್ಲಿಕ್ಕೆ ಏನಿಲ್ಲ.
ಹೌದು ಹೌದು ಹೌದು
ಮತ್ತೊಂದು ಸಂಗತಿ ಅಂತ ಹೇಳಿದ್ರೆ ನೋಡಿ, ಚೆಪ್ಪುಗೋಟು ಇದೆ ಇದರಲ್ಲಿ, ಪಟೋರವೂ ಇದೆ, ಕರಿಗೋಟು ಕೂಡ ಇದೆ. ಎಲ್ಲ ರೀತಿಯ ಅಡಿಕೆಯನ್ನು ಕೂಡ ಸುಲಭದಲ್ಲಿ ಸುಲಿಲಿಕ್ಕೆ ಆಗ್ತದೆ.
ಹೌದು, ಸಣ್ಣ ಅಡಿಕೆ ಎಲ್ಲ ಅಡಿಕೆ ಸುಲಿಬೋದು ಸುಲಭ. ಹೌದೌದು.
ಸಣ್ಣ ಅಡಿಕೆ ಕೂಡ ಸುಲಿಬಹುದು ಇದರಲ್ಲಿ.
ಹೌದು, ಮತ್ತೆ ಈಗ ಮಳೆಗಾಲದೆಲ್ಲ ಬಿದ್ದೆಲ್ಲ ಅಡಿಕೆ ಎಲ್ಲ ಇರ್ತದಲ್ಲ, ಅದೆಲ್ಲ ಜುಂಗಿ ಇರ್ತದೆ ನೋಡಿ, ಅದಕ್ಕೆ ನಾವು ಈ ತರ ಪ್ರೆಸ್ ಮಾಡಬೇಕು.
ಹೌದು,
ಹೀಗೆ ಪ್ರೆಸ್ ಮಾಡಿ ಆಯ್ತು ನೋಡಿ, ಒಂದು ಎರಡು ಸಲ ಪ್ರೆಸ್ ಮಾಡುವಾಗ ಫುಲ್ ಕ್ಲಿಯರ್ ಆಗಿ ಬರ್ತದೆ.
ಹಾ, ಸರಿ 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 ಸರಿ.
ಹಾಗೆ
ಅದು ನಮ್ಮ ಮೆಟ್ಟುಕತ್ತಿಯಲ್ಲಿ ಕೂಡ ಸುಲಿಲಿಕ್ಕೆ ಕಷ್ಟ.
ಮೆಟ್ಟೆ ಕಷ್ಟನೇ ಆಗ್ತದೆ ಅಲ್ಲ.
ಹೌದು, ಮೆಷಿನಲ್ಲಿ ಸುಲಿಲಿಕ್ಕೆ ಆಗುದಿಲ್ಲ.
ಇದರಲ್ಲಿ ನೋಡಿ ಇದೆಲ್ಲ ಜುಂಗಿ ಇರ್ತದಲ್ಲ, ಜುಂಗು ಜುಂಗು ಇರ್ತದಲ್ಲ, ಅದಕ್ಕೆ ಈ ತರ ಪ್ರೆಸ್ ಮಾಡಿದ್ರೆ ಆಯ್ತು.
ಹೌದು, ಸರಿ.
ಈ ತರ ಪ್ರೆಸ್ ಮಾಡಿದ್ರೆ ನೋಡಿ ಇದು ಕರ್ಗೋಟ ಉಂಟಲ್ಲ, ಕೊಂಬು, ಅದು ಕ್ಲಿಯರ್ ಆಗಿ ಬರ್ತದೆ.
ಒಂದೆರಡು ಮೂರು ಸಲ ಪ್ರೆಸ್ ಮಾಡಿದ ಕೂಡಲೇ ಬರ್ತದೆ ಕರ್ಗೋಟು. ಸರಿ, ಇದು ನಾವೀಗ ನಿಂತು ಸುಲಿತಾ ಇರುವಂತದ್ದು.
ಹಾಗೆ.
ಸಾಧಾರಣ ಈ ಲೆವೆಲಿಗೆ ಒಂದು ಚೇರ್ ಇಟ್ರೆ, ಕುರ್ಚಿ ಇಟ್ರೆ ನಾವು ಆರಾಮದಲ್ಲಿ ಕೂತು ಕೂಡ ಸುಲಿಬಹುದು.
ಇದರಲ್ಲಿ ಕೆಲವರು ತಕೊಂಡು ಹೋದವರು ಈಗ ಟಿವಿ ನೋಡ್ತಾ ಕೂಡ ಟೀಪಾಯಲ್ಲಿ ಇಟ್ಟು ಅಡಿಕೆ ಸುಲಿತಾ ಇಡ್ತಾರೆ.
ಹೌದು,
ಮತ್ತೆ ಜಾಸ್ತಿ ತಕೊಂಡು ಹೋಗೋದು ಲೇಡೀಸ್ ತಕೊಂಡು ಹೋಗ್ತಾರೆ, ಮತ್ತೆ ಪ್ರಾಯದವರೆಲ್ಲ ಇದನ್ನು ತುಂಬಾ ಆರ್ಡರ್ ಮಾಡಿ ತಕೊಂಡು ಹೋಗ್ತಾರೆ. ನಾವು ಡೈರೆಕ್ಟ್ ಆಗಿ ಆನ್ಲೈನ್ ಮಾಡಿ ಕಳಿಸ್ಕೊಡುದು ಈಗ ಎಲ್ರಿಗೂ ಕೂಡ.
ಸರಿ. ಹೇಳಿದ್ರೆ ಈ ಜಾಗ ಇರುವಂತದ್ದು ಸವಣೂರಿನ ಬಳಿ ಚಾರ್ವಾಕ ಗ್ರಾಮದಲ್ಲಿ.
ಹೌದು, ನಮ್ಮ ಹೌದು
ಈಗ ಎಲ್ಲಿಯಾದ್ರೂ ದೂರದ ಪ್ರದೇಶದವರಿಗೆ ಬೇಕಿದ್ರೆ ಇವರು ಕೊರಿಯರ್ ಮುಖಾಂತರ ಕೂಡ ತಲುಪಿಸಿಕೊಡ್ತಾರೆ.
ಕಳಿಸ್ಕೊಡ್ತೇವೆ. ಮತ್ತೆ ನಮ್ಮ ಊರಿಗೆ ಬರ್ಲಿಕ್ಕೆ ತುಂಬಾ ಪ್ರಾಬ್ಲಮ್ ಆಗ್ತದೆ, ನಮ್ದು ರೋಡ್ ಕೂಡ ಸರಿ ಇಲ್ಲ, ಮಡ್ ರೋಡ್ ಆಗಿದೆ, ಅದಕ್ಕೋಸ್ಕರ ನಮಗೆ ತುಂಬಾ ಪ್ರಾಬ್ಲಮ್ ಆಗ್ತದೆ. ಅದಕ್ಕೆ ನಾವು
ಹೌದು, ಇದರಲ್ಲಿ ಟ್ರಯಲ್ ನೋಡ್ಲಿಕ್ಕೆ ಎಂತ ಇಲ್ಲ, ಅಷ್ಟು ಸುಲಭ ಇದೆ, ನೋಡುಗಳೇ ಗೊತ್ತಾಗ್ತದೆ.
ಟ್ರಯಲ್ ನೋಡ್ಲಿಕ್ಕೆ ಎಂತ ಇಲ್ಲ, ಇದರಲ್ಲಿ ವಿಡಿಯೋದಲ್ಲಿ ನೋಡ್ಬೋದು. ಹೌದು ಹೌದು.
ಈಗ ಕರಾವಳಿ ಪ್ರದೇಶದಲ್ಲೆಲ್ಲ ಹೆಚ್ಚಾಗಿ ಚಾಲಿ ಅಡಿಕೆಯನ್ನೇ ಮಾಡುದು, ಮತ್ತೆ ಚಾಲಿ ಅಡಿಕೆ ಸುಲಿಲಿಕ್ಕೆ ಸಿಗ್ತದೆ. ಘಟ್ಟದ ಪ್ರದೇಶದಲ್ಲಿ ಮತ್ತೆ ಶಿರಸಿ ಆ ಸೈಡಲ್ಲೆಲ್ಲ ಹೆಚ್ಚಾಗಿ ಹಸಿ ಅಡಿಕೆಯನ್ನು ಮಾರಾಟ ಮಾಡ್ತಾರೆ. ಹಸಿ ಅಡಿಕೆಯನ್ನು ಸುಲಿದು ಅದನ್ನು ಬೇಯಿಸಿ ಮಾರಾಟ ಮಾಡುವಂಥದ್ದು. ಆ ಜಾಗದಲ್ಲಿ ಹಸಿ ಅಡಿಕೆಯನ್ನು ಕೂಡ ಇದರಲ್ಲಿ ಸುಲಿಲಿಕ್ಕಾಗ್ತದೆ. 2 ವರ್ಷದ ಹಿಂದೆ ನಾನು ಇವರದ್ದು ಟ್ರೀ ಸೈಕಲ್ನ ವಿಡಿಯೋ ಮಾಡಿದ್ದೆ. ಆದರೆ ನಂತರ ತುಂಬಾ ಜನ ಇದನ್ನು ಕಾಪಿ ಹೊಡೆದು ಇವರ ಹೆಸರಲ್ಲಿ ಮಾರಾಟ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂಗಡಿಗಳಲ್ಲಿ ಕೂಡ ಮಾರಾಟ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಆದ್ರೆ ಇವರದು ಯಾವ ಅಂಗಡಿಗಳಲ್ಲಿ ಕೂಡ ಇದು ಲಭ್ಯವಿಲ್ಲ. ಇವರೇ ಡೈರೆಕ್ಟ್ ಕೃಷಿಕರಿಗೆ ಕೊಡ್ತಾರೆ. ಹಾಗಾಗಿ ನೀವು ಈ ಮಾರ್ಕ್ ನೋಡಿಕೊಂಡು ಪರ್ಚೇಸ್ ಮಾಡೋದು ಒಳ್ಳೇದು. BK ಮಲ್ಟಿಕ್ಸ್ ಅಂತ ಹೇಳಿ ಮಾರ್ಕ್ ಇದೆ ಇವರದ್ರಲ್ಲಿ, ಅದನ್ನು ನೋಡಿಕೊಂಡು ಒರಿಜಿನಲ್ ಪ್ರಾಡಕ್ಟ್ ಪರ್ಚೇಸ್ ಮಾಡಿದ್ರೆ ಇವರಿಗೂ ಕೂಡ ಸುಲಭ ಆಗ್ತದೆ. ಯಾಕಂತ ಹೇಳಿದ್ರೆ ಇದು 1ರಿಂದ 2 ದಿನದಲ್ಲಿ ಏನು ಕಂಡು ಹಿಡಿದು ಬಂದಿರುವಂತದ್ದಲ್ಲ. ಇವರ ಸತತ ಪರಿಶ್ರಮದಿಂದ ಟ್ರಯಲ್ ಅಂಡ್ ಎರರ್ ಮಾಡಿಕೊಂಡು ಅತ್ಯಂತ ಸುಲಭದಲ್ಲಿ ಒಳ್ಳೆಯ ದರದಲ್ಲಿ ಒಳ್ಳೆಯ ಕ್ವಾಲಿಟಿ ಕೃಷಿಕರಿಗೆ ಕೊಡಬೇಕು ಅಂತ ಹೇಳುವ ಉದ್ದೇಶದಿಂದ ಮಾಡಿರುವಂತದ್ದು. ಹಾಗಾಗಿ ಇವರನ್ನು ಪ್ರೋತ್ಸಾಹಿಸಿದ್ರೆ ನಿಮ್ಗೂ ಒಳ್ಳೇದು, ಇವರಿಗೂ ಒಳ್ಳೇದು. ಧನ್ಯವಾದಗಳು. ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ಧನ್ಯವಾದಗಳು.